ಹೇಳ್ರಿ ಹಾಯ್. ಸೌಂಡ್ ಬರ್ಬೇಕು ಜೋರಾಗಿ ಹಾಯ್. ಎಸ್ ಬೋಲೋ ಕಾಲಿ ಮಾತಾ ಕಿ.
Coca Cola Pepsi, Coca Cola Pepsi, ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ. ಫಾಸ್ಟ್ ಆಗಿ, ಫಾಸ್ಟ್ ಆಗಿ, ಜೋರಾಗಿ ಜೋರಾಗಿ ಜೋರಾಗಿ.
ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಎದ್ದು ಟ್ರೆಕ್ಕಿಂಗ್ ಅಂತ ಹೊಂಟಿದ್ದೇವೆ ರೀ. ಸೊ ಮಾರ್ನಿಂಗ್ ವ್ಯೂ ಯಾವ ರೀತಿ ಐತೆ ಅಂತ ನೋಡ್ಕೊರಿ ಬರ್ರಿ ಒಂದ್ಸಲ. ಪೂರ್ತಿ ಮಾರ್ನಿಂಗ್ ವ್ಯೂ ಈ ಥರ ಐತಿ. ಸೊ ಟ್ರೆಕ್ಕಿಂಗ್ ಅಂತ ಕರ್ಕೊಂಡು ಹೋಗೋಣ ಅಂತಂದಾರು. ಸೊ ಇಲ್ಲಿ ತಗ ನೋಡೋಣ. ಯಾಕೋ ನಮ್ಮ ಹುಡುಗರು ವಾಪಸ್ ಬರತ್ತಾರ.
Why? Why? I don't understand.
So ಏನಂತ ನೋಡ್ಕೊಂಬರೋಣ. ಕೇಶವ್ ರೆಸಾರ್ಟ್ dandeli. ಯಾಕ್ರು? ಟ್ರೆಕ್ಕಿಂಗ ಅದಕ್ಕೆ ರೂಮ್ನಾಗ ಕೊಂಡು ಅದನ್ನ. So trekking cancel. Trekking ಬೇಡ ಅಂತ ಹೇಳ್ತಾರೆ ಹುಡುಗರು. ಸೊ ಹಂಗಾಗಿ ಮತ್ತೆ ರೂಮ್ಗೆ ಹೋಗ್ತೇವೆ. ಥಂಡಿಯಾಗ ಥಂಡಿಯಾಗ ಬೆಸ ಕುಡಿದ್ ನಡಿ. ಒಂದು ಜಂಪ್ ಹಿಡಿದಾಗ ಅಡ್ಡ ಥಂಡಿ ಅವಲ್ಲ ಅವನ ಇಲ್ಲಿ ಹೊರಗೆ ಬಂದು ಹೋಗಿಂದ ಇಲ್ಲಿ ಅಂತ ಇದು ಆತ ನಾವು. ಸೊ ದೋಸ್ತ, ನಮ್ಮದ ರೂಮ್ದ ನಮ್ಮ ಹುಡುಗರ ಇದು ಸ್ವಿಮ್ಮಿಂಗ್ ಪೂಲ, ಇದು ಪಾರ್ಕಿಂಗ್ ಏರಿಯಾ. ಹಾಂ ಹಾಂ, ನಮ್ಮ ರೂಮ್ ತೋರಿಸ್ತೇವೆ. ಏ ನಿಂದ್ರ, ಫ್ರಂಟ್ ಐತಿ ಫ್ರಂಟ್ ನೋಡ್ರಿ ದೋಸ್ತ್. ಏ ಯಾರು ಹೋಗೋಣ ನಡ್ರಿ.
ಶಿವ ನಮ್ಗ ಈಗ ಸದ್ಯಕ್ಕೆ ಥಂಡಿ ಹತ್ತದೈತ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಂ, ಒಂದೇ ನಿಮಿಷ, ಒಂದೇ ನಿಮಿಷ. ಹಾಂ.
ಥಂಡಿ ಭಾಳ ಐತಿ. ಮತ್ತ್ ಹಿಂಗಾಗಿ ಇಲ್ಲಿ ಯಾರು ಜಾಸ್ತಿ ಜನವಿಲ್ಲ.
ಹಾಂ, ರಾತ್ರಿ ಅಲ್ಲೇ ಏನು ತ್ರಾಸ ಕೊಟ್ಟು ನಿಂಗೆ?
ಕಾಲು ಎದ್ದು ಮುಕ್ಕಳೆ ಮಾಡ್ಬಿಡ್ತಾವ ಪ್ರಜ್ಞೆ.
ಅವೇ ರಾತ್ರಿ ಪದ್ಯ ಒಂದು ಎರಡು ಸಲ ಕಾಲು ಹೋಗೋದ ಬೈ. ಹಾಂ, ಫುಲ್.
ನಮ್ಮ ಸರ್ಕಾರ ನೋಡ್ರಿ, ರಾತ್ರಿ ಯಾಕೋ ಮಾತಾಡ್ಕಿಲ್ಲ, ಒಬ್ಬ ಎದ್ದ ಹೊರಗ.
ನೀ ಅದ ಅದ ಇಲ್ಲ, ಅವ ಒಂದಕ್ಕೊಂದು ನೆಗಿ ಬರಲಿಲ್ಲ, ಅವ್ನು ಹೇಳೋದು ನೆಗಿ ಬತ್ ನಂಗೆ. ನಂಗೆ ಅವಾಜ್ ಇರಬಾರ್ದು, ನಂಗೆ ಅವಾಜ್ ಇದ್ದ ಒಂದಕ್ಕೆ ಬರ್ದಿಲ್ಲ. ಸೊ ಹಂಗಾಗಿ ದೊಡ್ಡ ಕಣ್ಣು ಹಂಗೆ ಮಾತಾಡ್ಬಿದ್ದೀನಿ.
ಹಂಗ ಮಾತಾಡಿ ನಂಗೆ ಗೊತ್ತೈತಿ. ಅದೇ ನಂಗೆ ಸೌಂಡ್ ಇತ್ರ ನಂಗೆ ಒಂದಕ್ಕೆ ಆಗಲ್ಲ.
ಹಾಂ.
Why? Why?
ನಂಗೆ ಸೌಂಡ್ ಬೇಡ, ಜಗಳ ಬೇಡ.
ಆ ಕಂಪ್ಲೇಂಟ್ ಸುನ್ಯಾರ ಐತೆ.
ಹಿಂದೆ ನಿಂತರ ಹುಚ್ಚ, ಮತ್ತೆ ಯಾವ ಮುಟ್ಟಿ ಹುಚ್ಚ ಹಂಗಿಲ್ಲ.
ಇಲ್ಲ ಪಜ, ನಂಗೆ ಒಂದು ಕ್ಲಾರಿಟಿ ಬೇಕು. ನೀನು ಏನು ಜಗಳ ಆತು ಪಚೆ, ಏನಂದ ನಿಂಗೆ ಹೇಳ, ಹೇಳು. ಅಲ್ಲಿ ಸ್ಪಾಟ್ ಹೇಳಿ. ಅವ್ನು ನಿಂಗೆ ಏನೋ ಮಾತಾಡಿಲ್ಲ ನೋಡಪ್ಪ. ನೀ ಏಕೆ ಹಾಂ.
ಏನೋ ಮಾತಾಡೇ ಇಲ್ಲ. ಅವ ಮಾತಾಡಿದ.
ನೀ ಗೊತ್ತಿ, ಕಾನು ಒಂದು ಕಿಂದ್ರಿ ಬರ್ಸಂಗಿಲ್ಲ, ಅವ ಅಂದೇ ಅದಾನ.
ಅಂದಿಲ್ಲ ಅಂದ್ರೆ ಆಯ್ತು, ನಮ್ಮ ಗಪ್ ಕೂತಿದ್ದೆ ನಾ. ನೀನೇ
ಇಲ್ಲ, ನಿಂಗೆ ಹೆಂಗೆ ಯಾವಾಗ ಅಂತ ಕೇಳ್ತಾನ ಇಲ್ಲಿ ಊರ್ ಗೊತ್ತಾ?
ನಾ ಸಂತ್ರಾಮ್ ಫೋನ್ಯಾಗ, ಸಂತ್ರಾಮ್ ನನ್ನ ಫೋನ್ಯಾಗ ಮಾತಾಡ್ತಾನ. ಫೋನ್ಯಾಗ ಮಾತಾಡಿ ಗಪ್ ಕೂತಿರು ಅಟ್ ಕುಡ್ದು ನೀ ಏನೋ ಅನ್ನಕ ಇತ್ತು ನನಗ. ನಾ ನೀ ಏನ್ ಹೇಳ್ದೆ ಅಂತ ನಿನ್ ಕೇಳ್ತಾನ.
ಒಂದ್ ತಾಸು ತಾವು.
ಅದಕ್ಕೆ ಎಲ್ಲ ನಾ ಹ್ಞೂ ಹ್ಞೂ ಅನ್ನತ್ತ ನನಗ.
ಇಲ್ಲ, ಅದು ಯಾವಾಗ ನಮ್ಮಲ್ಲ ಅಲ್ಲಿ ಬರ ಅಂದಿಲ್ಲ. ನೀ ಹಿಂಗೆ ಯಾವಾಗ ಕರ್ಸು ನಮ್ಮಲ್ಲ ಮತ್ತೆ ಅದ ನಾಡ್ದ ಇಲ್ಲೋ, ಅದ ಯಾವಾಗಾದ್ರೂ ಗೊತ್ತಿಲ್ಲ.
ಎಲ್ಲಾರು ಹೇಳೋದು ನೀ.
ಆಕಾಶ್.
ನೀವು ಸಂಡಾಸ್ ಮಾಡಿ ಒಂದ್ ಏನ್ ಫೀಲಿಂಗ್
ಬರೀ ಇಂಥದೆಯಾ?
ಏ ಆಕಾಶ, ಟ್ರೆಕ್ಕಿಂಗ್ ಹೊಂಟಿದ್ವಿ ನಾವು, ಮತ್ತೆ ನೀವಿಲ್ಲ ಅಂತ ಮತ್ತೆ ಹೋಗ್ಲಿಲ್ಲ. ಈಗ ಒಂದಿಲ್ಲ ಕರ್ಯಾಗ.
ಅಲ್ಲಿ ಮತ್ತೆ ನಮ್ಮದ ಅಲ್ಲಿ ಡ್ರಾಪಿಂಗ್ ಇಡ್ಲಕ್ಕೂ 9 ಗಂಟೆಗ.
ಟ್ರೆಕ್ಕಿಂಗ್ ಏನ ತಾಸ್ ಗಂಟ್ಲೆ ಕರ್ಕೊಂಡ್ ಹೋಗೋದು?
ಲೇಟ್ ಆತಂದ್ರ
ಆ ಗುಡ್ಡ ಹತ್ತದ.
ಅಲ್ಲಿ ಅವ್ರ ಅನಾಥರ ಅದಕ್ಕೆ. ಇನ್ನೊಬ್ರು ಅನಾಥರ ಇಲ್ಲ, ನಾ ಟ್ರೆಕ್ಕಿಂಗ್ ಬರೋದಿಲ್ಲ, ನಮ್ಮದು ವಾಟರ್ ಆಕ್ಟಿವಿಟೀಸ್ ಐತೆ ಅನ್ನತ್ತಾರ ಅದಕ್ಕೆ.
Water proof activities.
Water activities.
ಏನೋ ವಾಟರ್ ಪ್ರೂಫ್ ಕಾಲ್ದಂಗ ಅಂತ ಪೈಜಾಂದ.
ಜಿಗಿ ಒಂದ್ಸಲ.
ಏ ಅಲ್ಲ, ಅವ್ ಎಲ್ಲ ಹೊರಗಿನ ಡ್ರೆಸ್ ಎಲ್ಲ ತಕೋಬೇಕು ಆಗ ಸಂಜೆಕ. ಈಗೆಲ್ಲ ಫುಲ್ ತೆಗಿದಾವು.
ಇಲ್ಲಿ ಹಂಗ ಇದಾವ.
ಇವು ಹೊರಗಿನೂ ಇಲ್ಲ.
ಈಗ ಹಾಕೊಂಡ್ ಮಲ್ಕೊಂಡ್ರೆ ತಾನೇ ಗರಂ ಅಂತ ಬಿಡಲಿ.
ಮನದಾಗ ಮಾತಾನ ಓಡಿ ಓಡಿ ಹೊಂಟ ಮೊಬೈಲ್ ನೋಡ್ರಿ.
ಹೊರಗೆ ಇಲ್ಲ ಅಲ್ಲಿ.
ಓಂಕಾರನ್ ಒಂದ್ ತಾಸು ಹೇಳಕ್ ಹೋಗಿದ್ದೆ ಏನೇನ್?
ಅಲ್ಲಿ ಅಲ್ಲಿ ಅದು ನನಗೆ ಅಲ್ಲಿ ಹೋದ, ಅಲ್ಲಿ ಹೋಗಿದ್ದ ಓಡಿ. ಮತ್ತೆ ಇರತ್ ಬರೋ ನಿಂಗೆ ಕೇಳಿದ್ರೆ ಬಾತಾನ ಅಂತ ಮತ್ತೆ ಹೇಳಿದನು.
ಇಲ್ಲಿ ಯಾರ್ ತಗೊಂಡ್ರ ಏನ್ ಸಿಟ್ಟು ಬರಕ್ ನೋಡು.
ಏನ್ ಗೊತ್ತಿ?
ನಾ ಯಾತ ಬಂದಿಲ್ಲ ಮಾಡಿದ.
ಏನ್ ನೀನೇ ಕರ್ದ ಮಲಕಾಶ?
ಎದ್ದು ಬಂದ್ ಇನ್ನೊಬ್ಬ ಎದ್ದು ಬಂದ ಇಲ್ಲಿ, ನಾನು ಅಲ್ಲೇ ಕೂತ.
ಆಕಾಶ ಏನಂದ? ಏ ಬರೋ ಅಂದ. ಏ ನನ್ನ ದಿನ ಈ ಭಾಳ ಐತಪ್ಪ, ಅದಕ್ಕೆ ಚೋಟ ನಾನು ಚೋಟನ ಬರ್ದ ಅವ್ನು ಕರೀತ.
ಚೋಟನ ಹೊಯ್ ಬಂದ್.
ಏನ್ ನಿನ್ನ ಬಾಳ ಐತ್ನಿಂದ.
ಲೇಟ್ ಆಗ.
ಆಕಾಶನ ಇದಕ್ರೆ ಅವ ಬಂದ್ ಲಘು ಟೈಮ್ ಬರ.
ಮಾಡಿಪ್ಪ ಒಬ್ಬ.
ಒಮ್ಮೆ.
ಒಮ್ಮೆ ಒಮ್ಮೆ ನೀ ನೀ ಹೆಂಗಸರಿ ಬೇಕು ಮಲ್ಕೊರ್ದ, ಹೆಂಗಸರಿ ಬೇಕಂದ್ರೆ ಆಗುದಿಲ್ಲ. ನಡಿ ಹೋಗೋಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ರೈ ಅನ್ನಕತ್ತವ.
ಕೂತ್ ಖಾನ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿನ್ ಚಾಡಿನ ಯಾರ ಅವ್ನ ಕೂದಲು ಐತಲ್ಲ ಉದ್ದ.
ಬೆಳಗ್ಗೆದ್ದು ಫ್ರೆಶ್ ಆದ್ವಿ. ಹೊಟ್ಟೆ ಹಸಿದ ಕರಿಯಾಕೈತಿದ್ದು, ಹಾಗಾಗಿ ಹೊಟ್ಟೆ ತುಂಬಿಸೋಕಂತ ನಾಷ್ಟಕ್ಕೆ ಬಂದು ನಾಷ್ಟ ಮಾಡಿದ್ದು. ನಾಷ್ಟ ಸಖತ್ತಾಗಿತ್ತು. 2 ಇಡ್ಲಿ, ಸಾಂಬಾರು, ಚಟ್ನಿ ಕೊಟ್ಟಿದ್ರು. ಸಖತ್ತಾಗಿ ಹೊಟ್ಟೆ ತುಂಬ ನಾಷ್ಟ ಮಾಡಿದ್ವಿ.
ಮಜಾ ಮಾತಾಡು. ನಾಷ್ಟ ಹೆಂಗೈತಿ? ಆಕಾಶ್, ಅಭಿಷೇಕ್, ಹಾ? ಹೆಂಗೈತಿ?
ಇದೆಂತ ಪಾಸ್ತಾ ಅಂತ ಕೊಡ್ತಾರ್ರಿ, ಪಾಸ್ತಾ ತಿನ್ನಾಕ ಹೋಗ್ತದ. ಇಡ್ಲಿ ಕೊಡಿದಾರ ಕಡೆ ಬಿರ್ಸ್ ಭಾಳ ಆಗ್ಯಾವು. ಮುಂದೆ ಎಲ್ಲ ಎಲ್ಲ ಬೇರೆ ಕೊಡ್ತಾರೆ ನೋಡಿ, ತಿನ್ನಾಕ ಹೋಗ್ತದೆ.
ಬಟ್ ಕ್ಯಾರಿಯನ್ ಮಾಡಿ ಬರ್ತಾ ಹೇಳ್ದಾನೆ. ಪ್ಲೀಸ್ ನಿಮ್ಮ ಒಂದು ಪಾಸ್ತಾ ಅಂತ ಐತೆ. ಪಾಸ್ತಾ ಅಂದ್ರೆ ಹೆಂಗೈತಿ?
ನಿಮ್ಮ
ಬರೀ ಪಾಸ್ತಾ ಇಲ್ಲಿ ಹಾಕೊಂಡಿಲ್ಲ ನೀ.
ಪಾಸ್ತಾ ಹಾಕೊಂಡಿಲ್ಲ ಅಣ್ಣ.
ಪಾಸ್ತಾ ತಿಂದೇ ಇಲ್ಲ, ಪಾಸ್ತಾ ಚಲೋ ಐತಿನ, ಪಾಸ್ತಾ ತಿಂದೇ ಚಲೋ ಐತಿನ ಅಂತ.
ಅವ್ರು ನೋಡಿ ಊರಾಗ ಪಾಸ್ತಾ ಗೀಸ್ತಾ ಏನು ಗೊತ್ತಿಲ್ಲ ಕರೆ, ಅವ್ರ ತಿಂದ ಅಂತ ಹೇಳ್ತಾರ.
ಸಚ್ಚು ನೀಟಾಗಿ ನಾಷ್ಟ ಮುಗಿಸಿದ.
ಮನುಮನ್ ಗಾಡಿ ಪಾಸ್ತಾ ಗೊತ್ತಾಗತ್ತಿ. ಇಲ್ಲಿ ನೋಡ್ರಿ, ಸಚಿನ್ ಹಾಕೊಂಡ್ ಇಲ್ಲಿ ನೋಡಿ, ಮತ್ತೆ ತಿನ್ನೋದ್ ಬಿಟ್ಟು
ಬೆಸ್ಟ್ ಬೆಸ್ಟ್ ಅದಾವ ಅದಾವ ಕದ ಕದ ಹಂಗೆ ಊಟ ಮಾಡಿ ಹೋಗ್ತಾವ.
ನಿನ್ನ ಅನ್ಸಿಕೆ ಹೇಳಿ ಏನ?
ಏನ ಇಡ್ಲಿ ತಿನ್ನತ್ತ ನೋಡಿ. ಇಡ್ಲಿ ಇಡ್ಲಿ ಭಾಳ ಗಟ್ಟಿಗೆ ಅಂತ. ಮತ್ತೆ ಏನು ಪಾಸ್ತಾ ಅಂತ ಕೊಟ್ಟರೆ ಪಾಸ್ತಾ ಹಾಕೊಂಡಿಲ್ಲ. ಚಟ್ನಿ, ಇಡ್ಲಿ, ಸಾಂಬಾರು ಅಷ್ಟು ಹಾಕೊಂಡಿಲ್ಲ. ಹಾಂ.
ಇವತ್ತು ನಮ್ಮ ಟ್ರಿಪ್ ಮುಗಿತು, ಹೋಗ್ತಾ ಇದ್ದೀವಿ. ರ್ಯಾಫ್ಟಿಂಗ್ ಮಾಡೋದೈತೆ. ಸೊ ರ್ಯಾಫ್ಟಿಂಗ್ ಹೋಗ್ತಾ ಇದ್ದೀವಿ. ಸೊ ನೋಡೋಣ ರ್ಯಾಫ್ಟಿಂಗಲ್ಲಿ ಯಾವ ರೀತಿ ಇರುತ್ತೆ ಅಂತ. ಸೊ ಇವಾಗ ಚಾಕೌಟ್ ಮಾಡ್ಕೊಂಡು ಮತ್ತೆ ಅಲ್ಲಿ ಹುಡುಗರು ಬರ್ತಾ ಇದ್ದಾರೆ. ಚಾಕೌಟ್ ಮಾಡ್ಕೊಂಡು ಇವಾಗ ರ್ಯಾಫ್ಟಿಂಗ್ ಕಡೆ ಹೋಗೋದು. ಸೊ ನೋಡುವ ಏನಿರುತ್ತೆ ಅಂತ. ಲೊಕೇಶನ್ ಹಾಕಿದೆ? ಹಾಂ, ಲೊಕೇಶನ್ ಮತ್ತೆ ಹೆಂಗೆ ಹೋಗೋದು? ಹಾಕಿದೆ. ಆಯ್ತು, ಬಾಯ್ ಸರ್, ರ್ಯಾಫ್ಟಿಂಗಲ್ಲಿ ಸಿಗುವ.
ಇಲ್ಲಿಗೆ ನಮ್ಮ ಕ್ಯಾಶೋ ರೆಸಾರ್ಟ್ನ ಸಂಬಂಧ ಮುಕ್ತಾಯ ಆಯಿತು. ಇನ್ನು ಮುಂದೆ ನಮ್ಮ ಭೇಟಿ ನೇರವಾಗಿ ಗಣೇಶ್ ಗುಡಿ ವಾಟರ್ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ವಾಟರ್ ಆ್ಯಕ್ಟಿವಿಟೀಸ್ ಏನೆಲ್ಲ ಇದೆ ಅಂತ ಅಲ್ಲಿ ನೋಡುವ.
ಎಲ್ಲಾರು ನನ್ನ ನೋಡತ್ತಾರ ನಡೀಪ.
ಅಮ್ಮ ನೀನು ಮಾತಾಡ್ಬೇಕಲ್ಲ, ಅಟ್ರಾಕ್ಷನ್ ಅಟ್ರಾಕ್ಷನ್.
ಏನೇನ್ ಮಾತಾಡೋದು ಹೇಳಪ್ಪ. ಇಲ್ಲ ಕುಟ್ರ ಮ್ಯಾಲ ಬಂದು ರೀ.
ಅಲ್ಲಿಂದ ಬಂದು ಹೆಂಗ್ ಬಂದು ರೂಟ್ ಹೆಂಗ ಅನಿಸ್ತೆ?
ಆಯ್ತು, ಆಮೇಲೆ
ಹ್ಞೂ ರೀ ಅಲ್ಲ
ಕುಟ್ರ ಮ್ಯಾಲ ಬಂದು ಅಲ್ಲಿಂದ ಘಾಟ್ ಒಂದ್ ಫುಲ್ ಇತ್ತು.
ಹಾಂ ನೀವು ಹೊಡಿಬೇಕಲ್ಲ ಗಾಡಿ ಇಸ್ಕೊಂಡ.
ಏ ಗಾಡಿ ನಂಗೆ ಹೊಡ್ಯಾಕ ಸಚಿನ ಕೊಡೋದಲ್ಲ.
ಹಾಂ, ನೀ ಕೇಳಿ ಕೊಡ್ತದ ಸಚಿವ.
ಅವ ಮತ್ ನಾ ತಳಗೆ ನಡ್ಕೊತ ಬರ್ತಾನ, ನೀ ಒಬ್ಬ ಹೊಡ್ಕೊಂಡ್ ಹೋಗಂತ.
ರಾವಲ ಹಿಂದ್ ಕೂತ ಏನು ಮಾಡ್ತಿದ್ರಲ್ಲ? ಹಾಂ,
ರಾಮನ ಹೆಂಗ್ ಹೊಡಿತಾನ ವಿಚಾರ ಮಾಡತ್ತ.
ಅಣ್ಣ ಇವ್ರ ಮೇಯ್ರ ಮ್ಯಾಪ್ ತಿಳಿಯಾನಿಲ್ಲ ಇವ್ರಿಗೆ.
ರಾಮನ ಪಕಡ ಅವ್ರಲ್ರಿ.
ಏನ್ ಮಾಡೋಣ ಹೇಳು?
ಪಜಾ ಮ್ಯಾಪ್ ಹೇಳೋಣ ಏನು ಅಂತ ಉತ್ತರ ಕೊಡ್ಲಂಗ.
ಇವ್ 10th pass ಅಲ್ಲಿ ಕರ್ಕೊಂಡ್ ಹೋಗಿದ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಅಲ್ಲಿ ಅಲ್ಲಿ ಹೋಗಿದ ನೋಡ್ ಬಾವ.
ಅಂತ ಹೇಳಿದ ಹೆಸರು ತಿಳಿದಿಲ್ಲ ಇವ್ರಿಗೆ.
ಅಕ್ಕೋ ಮತ್ತು ಅಲ್ಪ ಮಿಸ್ ಆಗಿತ್ತು.
ವುಡ್ಸ್ ಅಂತ ಐತಿ.
ನಮ್ಮ ಸ್ಟೈಲಿಶ್ ಹೀರೋ ಏನಂತ ಆಕಾಶ್ ಅವ್ರು.
ಏನಿಲ್ಲ, ಈಗ ರಿವರ್ ಆಕ್ಟಿವಿಟಿಗೆ ಬಂದೆವು, ಮುಂದೆ ಎಕ್ಸ್ಪೀರಿಯನ್ಸ್ ಮಾಡ್ತೇವು, ರಿವ್ಯೂ ಕೊಡ್ತೇವೆ. ಡಿಗ್ರಿ ಮಾತಾಡೋದು
ಕರೆಕ್ಟ್ ಕರೆಕ್ಟ್ ಮಾತಾಡ್ತಾ, ಕರೆಕ್ಟ್ ಕರೆಕ್ಟ್ ಮಾತಾಡ್ತಾ ಆಕಾಶ್.
ಈ ಲಗುನ ಮತ್ತೆ ಅಲ್ಪ ಎಲ್ಲ ರೈಟ್ ಬರ್ರಿ.
ನಾ ಬಂದೇವ್ರಿ, ಇಲ್ಲಿ ಕುಂತೇವ್ರಿ, ಇನ್ನೇನು ಹೋಗಾರ್ರಿ, ಇವ್ ರೀ ಹಚ್ಚಿರ ಒಟ್ಟು ಕ್ಯಾಮ್ರಾ ಕಾಣ್ತೇವ್ರಿ ಅಂತ ಮಾತಾಡೋದ.
ಇತ್ರ ಕುಂಡಸ್ತಾಡ್ತಾ ಇಲ್ಲಿ ಹೋಗಂಬ.
ಎಲ್ಲಿ ಕುಣ್ಸಾರ?
ನಾವು ಬೈರಂಗಿಪ್ಪ. ನೀವು ಇವ್ ನೋಡ್ರಿ, ಡಿಗ್ರಿ ಸಾರಿ ಕಲ್ತಾ ಮತ್ತ ಹುಡುಗಿ ಫೋನ್ ಹಚ್ಚ ಮಾರ್ನಿಂಗ್ ಬೆಳಿಗ್ಗೆ ಅಂತ ನೀವು.
ಮಾರ್ನಿಂಗ್ ಬೆಳಿಗ್ಗೆ ಎರಡು ಒಂದಲ್ಲ ಗೊತ್ತಿಲ್ಲ.
ನೆಟ್ವರ್ಕ್ ಇಲ್ಲ, ಫೋನ್ ನೆಟ್ ಚಾಲ.
ಮಾರ್ನಿಂಗ್ ಬೆಳಿಗ್ಗೆ ಎರಡು ಒಂದಲ್ಲ.
ಕಾಲ್ ನೆಟ್ಟಾಗ ಚಾಲೋ ಬೇಕು. ಏನ್ ನೀ ಅಟ್ ಅನ್ಪಡಿದಿ?
ಕಾಲ್ ಹಚ್ಚಿಗ.
ಕಾಲ್ ಹೋಗ್ತಾವಲ್ಲ.
ಸಾಕು ಜರ ಕಾಣ್ರಿ ಸಾಕು.
ಈ ತರ ಇವ್ರಿಗೆ ಜರ ಮಂದಿ ಕಮ್ಮಿ ಐತಿ, ಇಲ್ಲಿ ಅಲ್ಲಿ ರೇಟ್ ಜಾಸ್ತಿ, ಮಂದಿ ಜಾಸ್ತಿ.
ರೇಟ್ ಜಾಸ್ತಿ ಅನಿಸ್ತದೆ ಅಲ್ಲಿ.
ಅಣ್ಣ ಹೇಳು, ನಿಮ್ಗೆ ಹೆಂಗ ಏನ್ ಅನಿಸ್ತು ಅಣ್ಣ?
ಆ ಕಾರ್ ಗಾಡಿ ಭಾಳ ಕಾಣತಾವಲ್ಲ ದೋಸ್ತರ, ಮತ್ತೆ ನಂಬರ್ ಸಿಗ್ತಾವ ಗೊತ್ತಿಲ್ಲ. ನಮ್ಮ ಆಕಾಶ ಏನು ಹೇಳ್ತಂತಂದ್ರೆ ಗಾಡಿ ನೋಡಿ ನಮ್ಮ ಆಕಾಶ ಅಂಜಿದ ಹೇಳ್ಬೇಕಂದ್ರೆ ಆಕ್ಚುಲಿ ನಂಬರ್ ಸಿಗ್ತಾವಲ್ಲ ಅಂತ ಗೊತ್ತಿಲ್ಲ ಐತೆ ಅವಂಗ. ಆಕಾಶ ಅಂಜಬೇಡ, ಒಳಗೆ ಹೊಕ್ಕಾದ್ರೂ ನಾವು ಒಂದು ಬೋರ್ಡ್ ತೊಗೊಂಬರೋಣ.
ಯಾವ ಇವು ಇವೆಲ್ಲ?
ಹಂಗ ದಾಟಿ ಬರ್ರಿ.
ಒಳಗೆ ಹೊಕ್ಕಾದ್ರೂ ನಾವು ಒಂದು ಬೋರ್ಡ್ ತೊಗೊಂಬರ್ತೇವೆ, ಒಟ್ಟು ಆಕಾಶನ ಒಟ್ಟು ನಾವು ರ್ಯಾಪ್ಟಿಂಗ್ ಮಾಡಿಸ್ತೇವೆ ಅವತ್ತು.
ಈಗ ಇಬ್ರಿಗೆ ಈಚಾಡಕ್ ಬರೋದಿಲ್ಲ, ಅವ್ರನ್ನ ಜನ ಜಕ್ಕೊಂಡ್ ಹೋಗ್ಬೇಕು.
ಬೋರ್ಡ್ ಹಚ್ಚಾರ ನೋಡ.
ನಮ್ಮ ಅಕ್ಕ ನಮ್ಮ ಇವ್ ಓಂಕಾರ ಅವ್ರು ಭಾಳ ರೀಚ್ ಮಾತಾಡ್ತಾರ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಹುಡುಗ, ಒಳ್ಳೆ ಹುಡುಗ ಅದ.
ಹಾ, ಅಲ್ಲೇ
ಮ್ಯಾಟ್ರಿಕ್ ಪಾಸ್ ಮ್ಯಾಟ್ರಿಕ್ ಪಾಸ್ ರಾಹುಲ್ ಅವ್ರು.
ಮಾತಾಡ್ಸಲ್ಲ. ರಾಹುಲ್.
ಅವ್ ಏನ್ ಅನಿಸಿಕೆ ಹೇಳಾರ ಅವ್ರು?
ಏನ್ ಎಲ್ಲ ಚಲೋ ಅಂತ ಐತಿ.
ಏನ್ ಚಲೋ ಅನ್ಸೈತೆ ಹೇಳ, ಚಲೋ ಅನ್ಸೈತಿ, ಏನ್ ಚಲೋ ಅನ್ಸೈತಿ?
ಇದೆಲ್ಲ ನೋಡಾಕ.
ಕಾರ್ ಗಾಡಿದಾಗ ಏನ್ ಅನ್ಸೈತಿ ನಿಂಗ್ ಸಿಗ್ತೈತಿ ನಂಬರ?
ಯಾಕೋ ಡೌಟ್ ಅಣ್ಣ.
ಮತ್ತೆ ಏನ್ ಮಾಡ ಮನೆಯವನ? ಎಲ್ಲಿ ಒಳಗೆ?
ಐಫೋನ್ ಕೇಳ್ತಿ.
ನೋಡ್ರಿ, ಐಫೋನ್ ತೋರ್ಸೋ ಸಂಬಂಧ ಹಿಂಗ್ ಮಾಡತ್ತ ಇವ್.
ಇವ್ರು ನೋಡಿ ಹಾದಿ ತಪ್ಪಿದ್ರು ಈಗ ಬಂದ್ರ ತೋರ್ಸ.
ಇಲ್ಲಿ ನಮ್ಮ ಇಬ್ಬರು ದೋಸ್ತ ಬರತಾರೋ, ಹಾದಿ ತಪ್ಪಿ ಆ ಕಡೆ ಹೋದ್ರೆ ಆ ಕಡೆ ಹೋಗ್ತಾರೋ. ಈ ಮನುಷ್ಯರು ಏನ್ ನೋಡಿ ನಮಗೆ ಮೊದಲು ಬಂದಾರ ಮತ್ತೆ ಈಗ ಬರತಾರ ನೋಡೋರು. ಇವ್ ಜೋಡ್ಯಾಗ ಹೋಗಿ ಬಂದಾರ ಅಂತ ಅವ್ರು ಏನ್ ಹೇಳಿದವ್ರಿಗೆ ಸ್ಟೇಟ ಬರ್ದಾರ, ನಮ್ಗೆ ಮುಂದೆ ಹೋದಾರ ಮತ್ತೆ. ಹಾ ಹೌದು, ಏ ಯಾಕಡೆ ಯಾಕಡೆ ಹೋಗಿ ಜಬರ, ಯಾಕಡೆ ಯಾಕಡೆ ಹೋಗಿದ್ದೆ ನಮಗೆ ಬಂದಿದ್ದಾವ. ಹಾ
ನಾವ ಅಲ್ಲಿ ಹೋದ ಒಬ್ಬನ ಕೈ ಬೈಕ್ ತರಿದು ಗಣೇಶ್ ಗುಡಿ ಕೇಳಿದೆ, ಯಾಕೆ ಬಂದ್ರೆ ಗಣೇಶ್ ಗುಡಿ ಹತ್ತಿದ್ದ.
ಹಾ ಎಲ್ಲ ಎಲ್ಲ ಇದ್ರದ್ದು.
ಮುಂದೆ ಗೊತ್ತನು ಇವ್ರು ಹೊಟ್ಟೆ ಯಾರು ಬರೋರು.
ಇವ್ ಅಂದ್ರೆ ಇವ್ ಅಂದಿರ್ಬೇಕು ನಾ ಎಷ್ಟು ಸ್ಪೀಡ್ ಗಾಡಿ ಅಂದ್ರು ಜಯ.
ಚಾಪೇಲಿ.
ನಾವು ಘಾಟದ ಹೋಗೋ ಗಾಡಿ ಕಂಡಪಟ್ಟಿ ಹೊಡ್ಬೇಕ ನೀವು ಸಿಗವಾರಿ.
ಈಗ ಸಿಗ್ತಾ ಇರ್ತಲ್ಲಿ ಬಾವು ಬಾವು ಹೊಡೆದ ಹೊಡೆದ ಅಂದ್ರೆ ನೀವು ಸುಮಾರು 8 ಕಿಲೋಮೀಟರ್ ಪರ್ಕ್ ಆಗಿತ್ತಪ್ಪ.
ಅಂತೂ ಬಂದ್ ಹಚ್ಚಿದ ಬಿಡ್ ನಾವು ಒಟ್ಟು.
ಹೋಗ್ತನಾಕ್ ಬರ್ತನಾಕ್.
ಒಮ್ಮೆ ಗಪ್ಪ ಕೂತ ಹಿಂಗ್ ಹಿಂದ್ ಗಾಡಿ.
ಚಲೋ ದೊಡ್ಡ ಟೈರ್.
ರಾಫ್ಟಿಂಗ್ ಮಾಡಕ್ ಬಂದೀವಿ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡುವಂಥ ಒಂದು ಸಮಯ. ಸೊ ಡ್ರೆಸ್ ಮಾಡ್ಕೊಂಡು ರಾಫ್ಟಿಂಗಲ್ಲಿ ಮಜಾ ಇರುತ್ತೆ. ಮೊಬೈಲ್ ಅಲೌಡ್ ಇದೆ, ಬಟ್ ಅಲ್ಲಿ ನೀರಲ್ಲಿ ಯಾವ ರೀತಿ ಅಂತ ಗೊತ್ತಿಲ್ಲ. ಸೊ ನೋಡುವ ಯಾವ ಐತೆ ಅಂತ. ಬಟ್ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಮ್ಮ ಒಂದು ತಯಾರಿಲಿ ಹೋಗಿ ರಾಫ್ಟಿಂಗ್ ಮಾಡ್ಕೊಂಡು ಬರ್ತೀವಿ. ಓಕೆನಾ? ಸೊ ಎಕ್ಸೈಟಿಂಗ್ ಆಗಿದ್ದೀವಿ ಯಾವ ರೀತಿ ಇರುತ್ತೆ ರಾಫ್ಟಿಂಗ್ ಅಂತ. ಸೊ ನೋಡ್ಕೊಂಬರೋಣ ಹೆಂಗಿರುತ್ತೆ ಅಂತ. ರಾಫ್ಟಿಂಗ್ ಆದಮೇಲೆ ಸಿಗ್ತೀವಲ್ಲ ಅಥವಾ ರಾಫ್ಟಿಂಗ್ ಸಿಗ್ತೀವಿ.
ಇವಾಗ ಹೆಸರು ಮತ್ತು ಏಜನ್ನು ಬರ್ಕೋತಾ ಇದ್ದಾರೆ ನಮ್ಮ ಗ್ರೂಪ್ಗಳೆಲ್ಲರದು. ಪ್ರತಿಯೊಬ್ಬರದ್ದು ಹೆಸರು ಮತ್ತು ಏಜನ್ನು ಬರ್ಕೋತಾರೆ. ಮೇನಕ ಅಂತ ಇದೆ, ಇದೇ ನೋಡಿ ಜಿಪ್ ಲೈನ್ದು ಸಖತ್ತಾಗಿ ಮಜಾ ಬರುತ್ತೆ ಇಲ್ಲಿ. ಸೊ ಇದರ ವಿಡಿಯೋನ ಆಮೇಲೆ ಹಾಕ್ತೇನೆ ನಾನು. ಇದೇ ಕಾಳಿ ನದಿ. ಸೊ ಇಲ್ಲಿ ಬೋಟಿಂಗು, ಕಯಾಕಿಂಗು, ರಾಫ್ಟಿಂಗು, ಜಿಪ್ ಲೈನು ಸಖತ್ತಾಗಿರುತ್ತೆ ಎಲ್ಲವೂ ಕೂಡ ಇಲ್ಲಿ ನಾವು ಮಾಡ್ಬೋದು. ಮೇನ್ ಇದೇ ದಾಂಡೇಲಿಯಲ್ಲಿ ಮೇನ್ ಇರೋದು ಗಣೇಶ್ ಗುಡಿ. ಸೊ ಇಲ್ಲೇ ಎಲ್ಲ ವಾಟರ್ ಆ್ಯಕ್ಟಿವಿಟೀಸ್ ಕೂಡ ನಡೆಯುತ್ತೆ, ಸಖತ್ತಾಗಿರುತ್ತೆ. ರಿವರ್ ರಾಫ್ಟಿಂಗ್ ಕೂಡ ಇಲ್ಲೇ ಇರುತ್ತೆ, ಸಖತ್ತಾಗಿ ಮಜಾ ಬರುತ್ತೆ.
ರಾಫ್ಟಿಂಗ್ ಹೊಂಟಿದೆವು. ರಾಫ್ಟಿಂಗಲ್ಲಿ ನೋಡ್ರಿ ಹೆಂಗ್ ಹೊಂಟಾರ. ಯಪ್ಪೋ, ಮೊಬೈಲ್ ಯಾರು ತೊಗೊಂಬಂದ್ರ ಅಲ್ಲೊಂದು. ರಾಫ್ಟಿಂಗ್ ಮಾಡಿದೆವು. ನೋಡ್ರಿ, ನಮ್ಮ ರಾಫ್ಟಿಂಗ್ ಮಾಡಕ್ ಬಂದಾರ. ಸೊ ಈಗ ಜಿಪ್ ಲೈನ್ ಮಾಡ್ಬೇಕಂತ ಪ್ಲಾನ್ ಹಾಕಿದೆವು. ಸೊ ಹೆಂಗ್ ಹೆಂಗಿರುತ್ತೆ ಗೊತ್ತಿಲ್ಲ, ಬಟ್ ಒಂಥರ ಭಯ ಹುಟ್ಟ ಐತಿ. ಎಂಜಾಯ್ಮೆಂಟ್ ಇರುತ್ತೆ ಅನ್ಕೊಂಡೇವು, ಬಟ್ ನೋಡೋಣ ಹೆಂಗಿರುತ್ತೆ ಅಂತ. ಒಂದ್ ನಿಮಿಷ, ಇಲ್ಲಿ ಹುಡುಗರು ಬಂದಾರು ಇದ್ರಲ್ಲಿ.
ಭಯ ಅಂತ ಫುಲ್ ಐತಿ.
ಏ ಹುಡುಗರ, ಅದರ ಎಕ್ಸ್ಪೀರಿಯನ್ಸ್ ಕೇಳೋಣ ಹೆಂಗೈತಿ ಅಂತ. ಸಚಿನ್, ಫಸ್ಟ್ ಟೈಮ್ ಇಲ್ಲ?
First time.
ಹಾ, ಹೆಂಗ ಓಂಕಾರ?
ನಮ್ದು ಫಸ್ಟ್ ಟೈಮ್ ಜಿಪ್ಲೈನ್ ನೋಡೋಣ, ಅಂಜಿಕ್ ಬರ ಐತಿ.
ಅಲ್ಲಿ ನೋಡ, ಅಲ್ಲಿ ನೋಡ.
ಅದ್ರ ನೋಡಿ ಅಂಜಿಕ್ ಬರ ಐತಲ್ಲ.
ಒಂಥರ ಅಭಿಷೇಕ ಹೆಂಗಂತ ಐತಿ?
ಫುಲ್ ಎಕ್ಸೈಟ್ಮೆಂಟ್ ಯಾವಾಗ ಮಾಡ್ತಾವ ಅಂತ ಹೇಳಿ.
ಆಕಾಶ್?
ಎಕ್ಸೈಟ್ಮೆಂಟ್ ಜೊತೆ ಸ್ವಲ್ಪ ಅಂಜಿಕೆ ಐತಿ.
ಎಸ್ ಎಸ್ ಎಸ್.
ಇರತ್ ಹೇಳ್ಕೊಂಡ್ರಿ ಬರೀ ಹೆಂಗ್ ತೆಗಿಯೋದು?
ಇನ್ನೊಂದು ಹಿಡಿಪ, ನಂದು ಕೊಟ್ಟು ವಿಡಿಯೋ ಮಾಡ್ತೇನೆ.
ವಿಡಿಯೋ ಮಾಡತ್ತೆ.
ವಿಡಿಯೋ ಮಾಡು.
ಜಿಪ್ಲೈನ್ ಅಂತ ಮುಗಿತಾ ಸರ್. ಇವಾಗ ಏನೈತಿ ಈಗ? ಬೋಟಿಂಗ್ ಅಥವಾ ಕಯಾಕಿಂಗ್? ಕೈಯಾಕಿಂಗ್ ಅಂತ ನೋಡಪ್ಪ, ಕೈ ಮತ್ತೆ ಕಿಂಗ್ ಅಂತ ನೋಡು. ಅದು ಮಾಡ್ರಿ ನೀವು. ಬಾ, ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬಾ, ನಿಂದು ಹಂಗೈತಿ.
ಜಿಪ್ಲೈನ್ ಫಸ್ಟ್ ಟೈಮ್ ಮಾಡೋದ್ರಿ. ಹೋಗ್ಬೇಕಾದ್ರ ಫುಲ್ ಅಂಜಿಕ್ ಬರೈತಿ, ಮುಂದೆ ಏನಾಗ್ತೈತಿ ಗೊತ್ತಿಲ್ಲ. ಒಟ್ಟಿಗೆ ನಮ್ಮ ಹುಡುಗರೆಲ್ಲ ಮಾಡಿದಾರು.
ಮ್ಯಾಗಿಂದ ನೋಡಿರದ ಒಂಥರ
ಮ್ಯಾಲಿಂದ ನೋಡ್ರ ಅಂತೂ ಫುಲ್ ಭಯ ಬರತೈತಿ. ಭಯ ಇಲ್ಲಿ ಹುಟ್ಟತೈತೋ ಕಳಿತೈತೋ ಅದು ಗೊತ್ತಿಲ್ಲ.
ಒಟ್ಟ ಭಯ ನಿದ ಮಾಡೋನು ನಡ್ರಿ. ನಮ್ಮ ಹುಡುಗರೆಲ್ಲ ಮ್ಯಾಗ ಹತ್ತತ್ತಾರು ನೋಡ್ರಿ. ಸೊ ಯಾವ ರೀತಿ ಇರುತ್ತೆ ಅಂತ ಎಕ್ಸ್ಪೀರಿಯನ್ಸ್ ನಾವು ನೋಡೋಣ. ಹೆದರಿಕೆ ಬಂದಂತೂ ಆಗಾಕತೈತಿ.
ಏ ಇನ್ನೊಂದು ಅಲ್ಲಿ ಒಂದು ಸ್ಟೆಪ್ ಐತ್ರಿ.
ಅದು ಬಟ್ ಏನಂತ ಗೊತ್ತಿಲ್ಲ, ನೋಡುವ. ಹೆದರಿಕೆ ಅಂತ ಬರೈತಿ.
ನಿನ್ನ ಹೂ
ಬರತನ ಈಗ ರಾಫ್ಟಿಂಗ್ ಮಾಡಕ್ ರಾಫ್ಟಿಂಗ್ ಹಾಕ್ಯದ. ಹಾ, ಜಿಪ್ಲೈನ್ ಮಾಡಕ್ ಹೊಂಟಿದೆವು. ಸೊ ಇಲ್ಲಿ ಅಂಜಿಗಂತೂ ಕನ್ನಡ ಬರೈತಿ. ಫಸ್ಟ್ ಚೈತನ್ಯ ಹೋದ್ರೆ ಹೋಗಲ್ಲ ಅಂತ ನೋಡೋಣ ಯಾರು ಹೋಗ್ತಾರ ಅಂತ. ಬಟ್ ಹೆದರಿಕೆ ಸಖತ್ತಾಗೈತಿ. ಅವ್ನು ಹೆಂಗೆ ಮ್ಯಾಗ ಬರುತ್ತಲ್ಲ ಹಂಗೆ ತುಂಬಾ ಅಂಜಿಕೆ ಹೆದರಿಕೆ ಬರೈತಿ. ಸೊ ನೋಡೋಣ ಹೆಂಗಿರುತ್ತೆ ಅಂತ. Wait and see.
Hi ಹೇಳ್ರಿ, ಹಾಯ್. ಸೌಂಡ್ ಬರ್ಬೇಕು ಜೋರಾಗಿ. ಹಾಯ್. ಎಸ್, ಬೋಲೋ ಕಾಲಿ ಮಾತಾ ಕಿ, ಬೋಲೋ ಕಾಲಿ ಮಾತಾ ಕಿ. ಹರ ಹರ ಹಿಪ್ ಹಿಪ್ ಹಿಪ್. ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ, ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ. Coca Cola Pepsi, Coca Cola Pepsi, ಬೋಲೋ ಕಾಲಿ ಮಾತಾ ಕಿ. ಐದು ಜನ ಹಾಯ್ ಹೇಳ್ರಿ, ಹಾಯ್. ನಿಮ್ಮ ಹೆಸರು? ಹಲೋ
Sir Ramachandra,
Sachin. Pradeep, Sachin Bhai jump ಮಾಡ್ರಿ, ಹೊಡ್ರಿ ಡೈರೆಕ್ಟ್. ಅಣ್ಣ ಚಶ್ಮಾ ಹುಷಾರ, ಹೊಡ್ರಿ ಜಂಪ್ ಹೊಡ್ರಿ, ಕೊಡ್ರಿ ಹೊಡ್ರಿ ಜಂಪ್ ಹೊಡಿಯೋಣ, ಹೋಗೋಣ ಅಷ್ಟೇ ರೆಡಿ. ಅರ್ಥ. ಓಕೆ, ಎಲ್ಲರೂ ಸರಿ ಬರ್ರಿ ಅಣ್ಣ.
ನೋಡ್ರಿ ಎಲ್ಲರೂ, ಹೊಡೀರಿ ಕಾಲು, ಕಾಲು ಹೊಡ್ರಿ, ಹೊಡೀರಿ ಎಲ್ಲ, ಕಾಲು ಹೊಡೀರಿ, ಕಾಲು ಹೊಡೀರಿ. Okay stop. ಎಲ್ಲ ಕ್ಯಾಮ್ರಾ ನೋಡ್ರಣ್ಣ, ಹಾಯ್ ಹೇಳ್ರಿ. ಹೆಂಗೈತಣ್ಣ?
ಸೂಪರ್.
ಓಕೆ.
ಆ ಗಾಯ್ಸ್ ಇಲ್ಲಿ ನೋಡ್ರಿ ಎಲ್ಲರೂ ಅಣ್ಣ, ಇಲ್ಲಿ ನೋಡಿ ಗಾಯ್ಸ್. ಆ ಗಾಯ್ಸ್ ಹೆಪ್ಪೆ ಹೆಪ್ಪೆ ಚಿರ್ಬಿರ್ ಚಿರ್ಬಿರ್ ಧೂಮ್ ದಡಕ್ಕ, ಚಿರ್ಬಿರ್ ಚಿರ್ಬಿರ್ ಧೂಮ್ ದಡಕ್ಕ. Coca Cola Pepsi, Coca Cola Pepsi, ಹೆಪ್ಪೆ.
40 ಫೀಟ್ ಐತಣ್ಣ, ಜಾಕೆಟ್ ಇರ್ತೈತಿ, ಏನೂ ಆಗಲ್ಲ, ಒಳಗೆ ಮುಳುಗಲ್ಲ. ಆ ಕಡೆ ಹೇಳಿರ. ಓಕೆ, ಇಲ್ಲಿ ನೋಡ್ರಿ ಕ್ಯಾಮ್ರಾ, ಹಾಯ್ ಹೇಳ್ರಿ ಎಲ್ಲ. ಈ ಕಡೆ ಬರೋಣ, ಈ ಕಡೆ ಬರ್ರಿ. ಕ್ಯಾಮ್ರಾ ಇಡ್ರಿ, ಬೋಟಿಗೆ ನೋಡ್ರಿ, ಬೋಟಿಗೆ ಇಡ್ರಿ ಎಲ್ಲರೂ. ಇಲ್ಲ ಕ್ಯಾಮ್ರಾ, ಹಾಯ್ ಹೇಳಿ. ಹೆಂಗೈತಣ್ಣ? ಚಿರಿಬಿರಿ ಚಿರಿಬಿರಿ ಧೂಮ್ ನಡಕ್ಕ. Coca Cola Pepsi, Coca Cola Pepsi, ಬೋಲೋ ಕಾಲಿ ಮಾತಾ ಕಿ. ಓಕೆ.
ಚಿರ್ಬಿರ್ ಚಿರ್ಬಿರ್ ಧೂಮ್ ದಡಕ್ಕ, Coca Cola Pepsi, Coca Cola Pepsi, ಹೆಪ್ಪೆ ಹೆಪ್ಪೆ Coca Cola Pepsi, Coca Cola Pepsi.
ಇಲ್ಲಿ ನಮ್ಮ ಅಣ್ಣನ ಹತ್ರ ತಿರುಗಿ ಬಿಡ್ರಿ. ಓಕೆ, ಇಲ್ಲಿ ನೋಡ್ರಿ, ಹಾಯ್ ಹೇಳ್ರಿ. ರೆಡಿ ಇದ್ದೀರಿ? ಎಸ್, ಕಮ್ ಆನ್. ಬೋಲೋ ಕಾಲಿ ಮಾತಾ ಕಿ, ಬೋಲೋ ಕಾಲಿ ಮಾತಾ ಕಿ. ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ. Coca Cola Pepsi, Coca Cola Pepsi, ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ. ಓಕೆ, ಹೊಡೀರಿ ಎಲ್ಲ, ಪ್ಯಾಡಲ್ ಹೊಡೀರಿ, ಫಾರ್ವರ್ಡ್ ಹೊಡೀರಿ ಅಣ್ಣ, ದಬಾಶ್ ಹೊಡೀರಿ, ಜೋರಾಗಿ ಹೊಡೀರಿ, ಹೊಡೀರಿ, ಫಾಸ್ಟ್ ಫಾಸ್ಟಾಗಿ ಹೊಡೀರಿ, ಫಾಸ್ಟಾಗಿ ಹೊಡೀರಿ, ಹೊಡೀರಿ ದಬಾಶ್. ಹೊಡಿಯೋಣ ಹೊಡಿಯೋಣ, ಜೋರು ಹೊಡೀರಿ, ಜೋರು ಹೊಡೀರಿ, ಜೋರು ಹೊಡೀರಿ, ಜೋರು ಹೊಡೀರಿ, ಬಿಡಬೇಡ್ರಿ, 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 ಹೊಡೀರಿ ಜೋರು. ಹಾಂ, ಎಲ್ಲ ಇಲ್ಲಿ ನೋಡ್ರಣ್ಣ, ಹಿಂದೆ ನೋಡ್ರಿ, ಕಿರ್ಚಾಡ್ರಿ, ತಳ ಕುತ್ಕೊಂಡು ಗೆಟ್ ಡೌನ್, ಕಿರ್ಚಾಡ್ರಿ ಹಿಂದೆ.
ಎಲ್ಲ ಮೇಲೆ ಕುತ್ಕೊಳ್ರಿ, ಮೇಲೆ ಕುತ್ಕೊಳ್ರಿ. Forward all forward forward fast forward. ಜೋರ್ ಲಗಾಕೆ, ದಮ್ ಲಗಾಕೆ, ಜೋರ್ ಲಗಾಕೆ, ದಮ್ ಲಗಾಕೆ. ಇಲ್ಲೇ ನೋಡೋಣ, ಹಿಂದೆ ಹೇಳ್ರಿ, ಹೆಂಗೈತಣ್ಣ?
ಫಾರ್ವರ್ಡ್ ಮಾಡ್ರಿ, ಫಾರ್ವರ್ಡ್ ಮಾಡ್ರಿ, ಎಲ್ಲರೂ ಫಾರ್ವರ್ಡ್ ಮಾಡ್ರಿ, ಜೋರಾಗಿ ತಳ್ರಿ ಸ್ವಲ್ಪ. Forward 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 forward. Sir get down, get down ಅಣ್ಣ, get down, get down, get down. ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ ಅಣ್ಣ, ಇಲ್ಲ ನೋಡ್ರಿ. Get back, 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 get back team, get back. ಮೇಲ್ಗಡೆ ಕೂತ್ಕೊರಿ, ಮೇಲ್ಗಡೆ. ಅಣ್ಣ get back, get back, get back. Hello ಅಣ್ಣ, ಸೈಡ್ ಸೈಡ್ ಕುಂದ್ರಿ ಅಣ್ಣ, ನಮ್ಮವ್ರು ಸೈಡ್ ಕುಂದ್ರಿ, ಸೈಡ್ ಕುಂದ್ರಿ, ಎಲ್ಲರೂ ಫಾರ್ವರ್ಡ್ ಮಾಡ್ರಿ, ಫಾರ್ವರ್ಡ್ ಟೀಮ್ ಫಾರ್ವರ್ಡ್.
ಹೇಳ್ರಿ ಹಾಯ್, ಎಲ್ಲ ರೆಡಿ ಇದ್ದೀರಿ? Okay, wait wait. Okay, forward fast forward forward fast fast ಆಗಿ, ಫಾಸ್ಟ್ ಆಗಿ, ಜೋರಾಗಿ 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 ಜೋರಾಗಿ. ಹೊಡಿ ಹೊಡಿ ಅಣ್ಣ, ಏ ಹೊಡೀರಿ ಹೊಡಿ. ಎಲ್ಲ ಇಲ್ಲ ನೋಡ್ರಿ, ಹಿಂದೆ ಬಾಯ್ ಬಾಯ್ ಹೇಳಿ, ಬಾಯ್ ಬಾಯ್. ಹೆಂಗಿತ್ತಣ್ಣ ಮಜಾ ಬಂತಿಲ್ರಿ dandeli? ಮಜಾ ಬಂತಿಲ್ಲಣ್ಣ? ಎಸ್, ಕಮಾನ್, ಬೋಲೋ ಕಾಲಿ ಮಾತಾ ಕಿ. ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ, ಕೋಕೋ ಕೋಲಾ ಪೆಪ್ಸಿ, ಚಿರಿಬಿರಿ ಚಿರಿಬಿರಿ ಧೂಮ್ ಧಡಕ್ಕ.
ಏನಮ್ಮ ಎಲ್ಲ ರೊಕ್ಕ ಕೊಡ್ತಾನೆ, ಏನ್ ಬಂದದ್ದು?
ರೊಕ್ಕದ ಆಮೇಲೆ ಆಯ್ತು, ಇಲ್ಲಿ ಇಲ್ಲಿ ಹೇಳಿ ರೊಕ್ಕದ ಅಂತ ಮರ.
ರೊಕ್ಕ ಬೇಕ್ರಿ ಮೇನ ಹಂಗ.
ರೊಕ್ಕ ಕೊಡುವಂತ ಇಲ್ಲಿ ಇಲ್ಲಿ ಹೆಂಗೆ ಹೆಂಗೆ ಆತೇಳ?
ರಮ ಪೈಟಿಗಳು ಒಂದು ಹೇಳ್ತಾನೆ.
ಏನು ಓ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಬರೀ ಬಡ್ಡಿ ಅಡ್ಡಿ ಅಂತ ಗಿಡ್ಡಿ ಅಂತ ನೋಡ್ದ ಹಂಗೇನಾ? ಹಾಂ,
ಎಕ್ಸ್ಪೀರಿಯನ್ಸ್ ಭಾರಿ ಆತು.
ಮತ್ತೆ ನೀ ಲಕ್ಷ ಕಡೆ ನೋಡು.
ರಾಫ್ಟಿಂಗ್ ಅಂತೂ ಮಸ್ತ್ ಆತು, ಜಿಪ್ಲೈನ್ ಅಂತೂ ಫುಲ್ ಪವರ್ಫುಲ್ ಆತು.
ಪಟ್ಟಿಗಳು ಕೂಡ ಹೊಂಟಾವ ಸಚ್ಚು.
ರಾಫ್ಟಿಂಗ್ ಕಿಂತ ಕೇರಳ ಕುಟ್ಟಿ ಸೂಪರ್.
Super super. ಒಬ್ಬರು ಒಂದು ನಿಮಿಷ, ನಿಂದು ಹೆಂಗೆ ಮಾಡಿದೆ?
ಚಲೋ ಆಗೈತೆ ಒಟ್ಟ ಮೂವತ್ತೆಲ್ಲ ಹೊಡೆದಂಗೆ ಬೆಳಗೈತಿ, ವಾಸನೆ ಹಚ್ಕೊಂಡ ತಲೆ
ನೀವು
ಬರೀ ಇಂಥದೆಯಾ.
ಬಾಯಾಗಿದೆ. ಇದೆ ಎಕ್ಸ್ಪೀರಿಯನ್ಸ್ ಹಂಗದ. ಓಂಕಾರ, ನಮ್ಮ ಇಲ್ಲಿ ಸರ್ಗಳಿಲ್ಲ, ಹೇಳ್ರಿ ಸರ್. ಸರ್ ಅದಟ್ಟು ಹಾಕಿ ಕುಂತಿತ್ತು ರೀ, ಹಾಕ್ರಿ. ಚೈನ್ ಹಾಕೋದ್ರೆ ಬಿಸಿದಾರ ಹುಡುಗರ. ಮತ್ತು ಇಲ್ಲೆಲ್ಲ ಅದಾರು. ಓಕೆ, ರಾಫ್ಟಿಂಗ್ ಮುಗೀತು, ಇವಾಗ ಮನೆ ಹೋಗೋದೆವು. ಸೊ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೈತಿ. ಸೊ ಅವಾಗ ನೆಕ್ಸ್ಟ್ ಹಾಕೋಣ. ಇವಾಗ ರಾಫ್ಟಿಂಗ್ ಮುಗೀತು, ಎಲ್ಲ ಮುಗೀತು, ಮನೆಗೆ ಹೋಗ್ಬಿಟ್ಟು ಅದ್ರ ಬಗ್ಗೆ ಮತ್ತೊಂದು ವಿಡಿಯೋನ ಹಾಕೋಣ. Thank you.
ಎಲ್ಲರೂ dandeliಗೆ ಯಾಕೆ ಹೋಗಬೇಕು ಅಂತಾರೆ ಅಂತ ಇವಾಗ ಗೊತ್ತಾಯಿತು. dandeli ಪ್ರವಾಸ ಮಜಾ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇಷ್ಟೊಂದು ಮಜಾ ಎಂಜಾಯ್ಮೆಂಟ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸಖತ್ ಫನ್ ಮಾಡಿದ್ವಿ. ರೆಸಾರ್ಟಲ್ಲಿ ಕಳೆದಂಥ ಸಮಯ ಆಗಿರ್ಬೋದು, ವಾಟರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲವೂ ಕೂಡ ಸಖತ್ತಾಗಿತ್ತು. ತುಂಬ ಅಂದರೆ ತುಂಬ ಮಜಾ ಬಂತು. ಇವಾಗ ನಾವು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನೀವು ಕೂಡ ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ಎಲ್ಲರೂ ಕೂಡ ಒಂದು ಸಲ ಹೋಗಿ ಎಂಜಾಯ್ ಮಾಡಿ ಬನ್ನಿ. ಸಖತ್ತಾಗಿರುತ್ತೆ, ಸಖತ್ತಾಗಿ ಮಜಾ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು ಇದು ಟ್ರಿಪ್ಪು, ಮರೆಯಲಾಗದ ಟ್ರಿಪ್ ಆಯಿತು ಅಂತ ಹೇಳ್ಬೋದು ಇದು.
ಸೊ ಕಾಳಿ ನದಿ ರಿವರ್ ಅಂತ ನೋಡಿ, ಕಾಳಿ ನದಿ ರಿವರ್ ಬಂದಿದ್ದೀವಿ. ಸೊ ಮಸ್ತ್ ಆಗೈತಿ ಇವ. ಸೊ ಯಾವ ರೀತಿ ಅನಿಸುತ್ತೆ, ಸಖತ್ತ ಕಾಣೈತಿ. ಅಲ್ಲೆಲ್ಲ ಬೋಟಿಂಗ್ ಗಿಟಿಂಗ್ ಎಲ್ಲ ನಡೀತಾವು. ಸೊ ಫುಲ್ ಮಜಾ ಆಯ್ತು, ರಾಫ್ಟಿಂಗ್ ಗಿಫ್ಟಿಂಗ್ ಎಲ್ಲ ಎಂಜಾಯ್ ಮಾಡಿದ್ವಿ. ಕೊಟ್ಟ ದುಡ್ಡಕ್ಕೆ ಏನು ಮೋಸ ಆಗಲಿಲ್ಲ, ಸಖತ್ತಾಗಿತ್ತು. ಎಸ್, ಚೆನ್ನಾಗಿದೆ. ಬನ್ನಿ ಎಲ್ಲ ಕೂಡ dandeliಗೆ ಬಂದು ಒಂದ್ಸಲ ರಾಫ್ಟಿಂಗ್ ಮಾಡಿ, ತುಂಬ ಸಖತ್ತಾಗಿ ಮಜಾ ಬರುತ್ತೆ.
ಇವಾಗ ಹೊಟ್ಟೆ ತುಂಬ ಹಸಿದಿತ್ತು, ಹಾಗಾಗಿ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದೀವಿ. ಊಟ ಇನ್ನೇನು ಬರ್ತಾ ಇದೆ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸಖತ್ತಾಗಿತ್ತು ಟ್ರಿಪ್ಪು, ಮಜಾ ಮಾಡಿದ್ವಿ. ನೀವು ಕೂಡ ಒಂದ್ಸಲ ಟ್ರಿಪ್ಗೆ ಬನ್ನಿ. dandeliಗೆ ಬಂದು ವಾಟರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ರೆಸಾರ್ಟ್ ಒಂದು ಅನುಭವ ಆಗಿರ್ಬೋದು, ನೀವು ಕೂಡ ಪಡೆದುಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಟ್ರಿಪ್ ಅಂತೂ ಸಖತ್ತಾಗಿತ್ತು. ಇವಾಗ ಊಟ ಮಾಡಿ ಮನೆಗೆ ಹೋಗೋದು. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಊಟ ಬಂತು, ಊಟ ಮಾಡ್ತಾಯಿದ್ದೀವಿ. ಊಟ ಅಂತೂ ಸಖತ್ತಾಗಿತ್ತು. ಚಿಕನ್ ಊಟ ಹೇಳಿದ್ವಿ, ಪನ್ನೀರ್ ಊಟ ಹೇಳಿದ್ವಿ, ಸಖತ್ತಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಇನ್ನೇನು ಮನೆ ಕಡೆಗೆ ಪ್ರಯಾಣ ಬಳಸೋದು. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ dandeli ಪ್ರವಾಸನ.
ಅಂತೂ ಇಂತೂ ಕೊನೆಗೂ dandeli trip ಹೋಗಿ ಮುಗಿಸ್ಕೊಂಡು ಬಂದಾಯಿತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಏನೆಲ್ಲ ಮಾಡಿದ್ವಿ ಅಂತ ನೀವು ಈಗ ವಿಡಿಯೋ ನೋಡಿದ್ರಿ. ಸೊ ಇದು ನನ್ನ ಒಂದು ಫಸ್ಟ್ vlog ಆಗಿತ್ತು. ಸೊ ಏನಾದರೂ ಅಲ್ಲಿ ತಪ್ಪಾಗಿದ್ದರೆ, ಮಿಸ್ಟೇಕ್ ಆಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ನಾನು ಟ್ರೈ ಮಾಡಿದ್ದೆ ಯಾವ ರೀತಿ ಬರುತ್ತೆ ಅಂತ. ಸೊ I hope ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ. ಸೊ ಇಷ್ಟ ಆದರೆ ದಯವಿಟ್ಟು ಅದ್ರ ಬಗ್ಗೆ ಹೇಳಿ, ಇಷ್ಟ ಆಗಲಿಲ್ಲ ಅಂದರೂ ಹೇಳಿ, ಏನು ತಿದ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ನೀವು ತಿಳಿಸ್ಕೊಡಿ ಅಂತ ಹೇಳಿ ಇಷ್ಟಪಡ್ತೀನಿ. ಕಡೆದಾಗಿ ಬಂದು ಮನೆಗೆ ರೀಚ್ ಆದ್ವಿ. ಸೊ ಸಖತ್ತಾಗಿತ್ತು ಟ್ರಿಪ್ಪು. ನಾವು ಒಂಥರ ಎಲ್ಲರೂ ಕೂಡ ಒಂದಲ್ಲ ಒಂದಿನಲ್ಲಿ dandeliಗೆ ಹೋಗಬೇಕು. ಯಾಕಂದರೆ ಅಷ್ಟು ಚೆನ್ನಾಗಿರುವಂಥ ಒಂದು ರಿವರಲ್ಲಿ ರಿವರ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅಲ್ಲಿ ಒಂದು ರೆಸಾರ್ಟ್ ಅಂತ ಆಗಿರ್ಬೋದು, ಊಟ ಆಗಿರ್ಬೋದು, ಒಂಥರ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಹೋಗಿ, ಫ್ಯಾಮಿಲಿ ಜೊತೆ ಹೋಗಿ, ಸೊ ಎಲ್ಲರ ಜೊತೆ ಹೋಗಲಿ, ಒಳ್ಳೇದಾಗುತ್ತೆ. ಒಂಥರ ಮಂಜು ಎಂಜಾಯ್ ಮಾಡಿ ಬರ್ತೀರಾ ಜೀವನದಲ್ಲಿ. ಸೊ ಒಂದು ಸಲ ಆದರೂ ನೀವು ಅಲ್ಲಿ ರಿವರ್ ರಾಫ್ಟಿಂಗ್ ಮಾಡಲೇಬೇಕು. ಒಂಥರ ಸಖತ್ತಾಗಿರುತ್ತೆ, ಒಂದು ಎಂಜಾಯ್ಮೆಂಟ್ ಕೂಡ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿ ಬಂದ್ವಿ, ಮತ್ತೆ ಹೋಗ್ಬೇಕು ಅನ್ನೋ ಆಸೆ ಇದೆ. ಸೊ ನೋಡೋಣ, ಮತ್ತೊಂದು ಸಲ ಏನಾದರೂ ಟೈಮ್ ಸಿಕ್ಕರೆ ಖಂಡಿತವಾಗ್ಲೂ ಚೆನ್ನಾಗಿರೋ ಬ್ಲಾಗ್ ಮಾಡ್ತೀವಿ. ಈ ಒಂದು ಬ್ಲಾಗಲ್ಲಿ ಏನಾದರೂ ಮಿಸ್ಟೇಕ್ ಆಗಿದೆ ದಯವಿಟ್ಟು ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ, ಎಲ್ಲರಿಗೂ ನಮಸ್ಕಾರ.